ಎಲ್ರಿಗೂ ನಮಸ್ಕಾರ. ನಾನು ಈ ದಿನ ಮುಖಪುಸ್ತಕದಲ್ಲಿ ನನಗೆ ಹಲವಾರು ವರ್ಷಗಳಿಂದ ಚಿರಪರಿಚಿತ ಇರುವಂಥ ಒಬ್ಬರು ಮಂಜು ಬ್ರದರ್ ಅನ್ನುವಂಥವ್ರು ಬರೆದಂಥ ಒಂದು ಬರಹನ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಇವ್ರದ್ದು ವಿಶೇಷತೆ ಏನಪ್ಪ ಅಂದರೆ, ಪ್ರತಿಯೊಬ್ಬ ಮಹಿಳೆಯರನ್ನು ಕೂಡ ತನ್ನ ಸ್ವಂತ ಅಕ್ಕ ತಂಗಿಯ ರೀತಿಯೇ ಗೌರವಿಸುವಂಥದ್ದು, ಪ್ರೀತಿಸುವಂಥದ್ದು ಇವರ ವ್ಯಕ್ತಿತ್ವ. ಜೊತೆಗೆ ಇವರು ಬರಹಗಳನ್ನ ಬರೆಯುವಂಥದ್ದು ತೀರಾ ವಿರಳ. ಆದರೆ ಬರೆದಂಥ ಬರಹಗಾರನ ಬರಹಗಾರರ ಬರಹಗಳನ್ನು ಬೆನ್ತಟ್ಟಿ ಪ್ರೋತ್ಸಾಹಿಸೋದು ಪ್ರತಿಕ್ರಿಯೆಗಳ ಮೂಲಕ ಇವರ ವ್ಯಕ್ತಿತ್ವ. ಸೊ ಇವರು ನನಗೆ ತುಂಬಾ ಒಂದು ಹಿಡಿಸಿದಂಥ ಒಬ್ಬ ವ್ಯಕ್ತಿ. ಅದರಲ್ಲಿ ನನಗೆ ಹಲವಾರು ವರ್ಷಗಳಿಂದ ನನ್ನ ತಮ್ಮನಾಗಿ ಇವರು ಇರುವಂಥದ್ದು. ಸೊ ಇವ್ರದ್ದೊಂದು ಬರಹನ ಇವತ್ತು ನಿಮ್ಮ ಮುಂದೆ ವಾಚನ ಮಾಡ್ತಾಯಿದ್ದೀನಿ. ಪ್ರೀತಿ ಎಲ್ಲರಿಗೂ ದಕ್ಕುತ್ತದೆ, ಬಾಗಿ ಬಾಳಬೇಕು, ಬೀಗುವುದನ್ನು ಮರೆಯಬೇಕು. ಪ್ರೀತಿ ಎಲ್ಲರಿಗೂ ದಕ್ಕುತ್ತದೆ, ಬಾಗಿ ಬಾಳಬೇಕು, ಬೀಗುವುದನ್ನು ಮರೆಯಬೇಕು. ಬೇಡುವುದನ್ನು ನಿತ್ಯ ಕಾಯಕವನ್ನಾಗಿಸಬೇಕು, ಬೇಡುವುದನ್ನು ನಿತ್ಯ ಕಾಯಕವನ್ನಾಗಿಸಬೇಕು. ಪ್ರೀತಿಸಿದವರು ನಿಮ್ಮನ್ನಿನ್ನೂ ಅತಿಯಾಗಿ ಪ್ರೀತಿಸುತ್ತಾರೆ. ಕಲ್ಲಾಗಿ ಬೊಂಬೆಯಾಗಿ ಎಲ್ಲದಕ್ಕೂ ಹ್ಞೂ ಎನ್ನುತ್ತಾ, ಇಲ್ಲದಿರುವುದನ್ನು ಇದೆ ಎಂದು ಭ್ರಮಿಸುತ್ತಾ, ಅವನು ನನ್ನವನೇ ನನ್ನವಳೇ ಎಂದು ಇದ್ದು ಬಿಡಿ. ಪ್ರೀತಿಸಿದವರು ನಿಮ್ಮನ್ನಿನ್ನೂ ಅತಿಯಾಗಿ ಪ್ರೀತಿಸುತ್ತಾರೆ. ಕಲ್ಲಾಗಿ ಬೊಂಬೆಯಾಗಿ ಎಲ್ಲದಕ್ಕೂ ಹ್ಞೂ ಎನ್ನುತ್ತಾ, ಇಲ್ಲದಿರುವುದನ್ನು ಇದೆ ಎಂದು ಭ್ರಮಿಸುತ್ತಾ, ಅವನು ನನ್ನವನೇ ಅಥವಾ ನನ್ನವಳೇ ಎಂದು ಇದ್ದು ಬಿಡಿ. ನಿತ್ಯ ಸುಖಿಯಾಗಿರುತ್ತೀರಿ, ನಿತ್ಯ ಸುಖಿಯಾಗಿರುತ್ತೀರಿ. ಇದ್ದಷ್ಟು ದಿನ ಅಲ್ಲೆಲ್ಲೋ ಕಂಬಕ್ಕೊರಗಿ ಒಬ್ಬರೇ ಕೂತು ಕನವರಸಿ ಕನಸು ಕಾಣುತ್ತಾ ಬದುಕುಬಿಡಿ. ಇದ್ದಷ್ಟು ದಿನ ಅಲ್ಲೆಲ್ಲೋ ಕಂಬಕ್ಕೊರಗಿ ಒಬ್ಬರೇ ಕೂತು ಕನವರಸಿ ಕನಸು ಕಾಣುತ್ತಾ ಬದುಕುಬಿಡಿ, ಬದುಕುಬಿಡಿ. ಪ್ರೀತಿ ನಿಮಗೆ ಸುಲಭವಾಗಿ ದಕ್ಕುತ್ತದೆ. ಪ್ರೀತಿಸಿದವರು ಎಂದೆಂದೂ ನಿಮ್ಮವರೇ ಆಗಿರುತ್ತಾರೆ. ಪ್ರೀತಿ ನಿಮಗೆ ಸುಲಭವಾಗಿ ದಕ್ಕುತ್ತದೆ. ಪ್ರೀತಿಸಿದವರು ಎಂದೆಂದೂ ನಿಮ್ಮವರೇ ಆಗಿರುತ್ತಾರೆ. ನಿಮ್ಮ ತನವ ಕೊಂದುಕೊಳ್ಳಿ, ನಿಮ್ಮ ತನವ ಕೊಂದುಕೊಳ್ಳಿ. ಪ್ರೀತಿಯನ್ನು ಪ್ರೇಮಿಸಿದವರನ್ನು ಗೆಲ್ಲಿಸಿ, ಪ್ರೀತಿಯನ್ನು ಪ್ರೇಮಿಸಿದವರನ್ನು ಗೆಲ್ಲಿಸಿ. ನೀವು ಕಣ್ಮರೆಯಾಗುತ್ತಾ ಹೋಗುವಿರಿ, ನೀವು ಕಣ್ಮರೆಯಾಗುತ್ತಾ ಹೋಗುವಿರಿ. ಪ್ರೀತಿ ಸುಲಭವಾಗಿ ದಕ್ಕುತ್ತದೆ, ಅದನ್ನನುಭವಿಸುವ ಪ್ರೇಮಿ ಬದುಕಿರುವುದಿಲ್ಲ. ಪ್ರೀತಿ ಸುಲಭವಾಗಿ ದಕ್ಕುತ್ತದೆ, ಅದನ್ನನುಭವಿಸುವ ಪ್ರೇಮಿ ಬದುಕಿರುವುದಿಲ್ಲ. ದಕ್ಕಿದ್ದನ್ನು ಅರಗಿಸಿಕೊಳ್ಳುವಲ್ಲಿ ಬಹುತೇಕ ಪ್ರೇಮಿಗಳು ಸೋಲುತ್ತಾರೆ. ದಕ್ಕಿದ್ದನ್ನು ಅರಗಿಸಿಕೊಳ್ಳುವಲ್ಲಿ ಬಹುತೇಕ ಪ್ರೇಮಿಗಳು ಸೋಲುತ್ತಾರೆ. ಗೆಲ್ಲುವವರಿಗಿಲ್ಲಿ ಬರೀ ನೋವಿನ ಗೀಳು, ಗೆಲ್ಲುವವರಿಗಿಲ್ಲಿ ಬರೀ ನೋವಿನ ಗೀಳು. ಸೋತವರಿಗೆ ಪ್ರೇಮವೊಂದು ನಗ್ನ.
ಸೋತವರಿಗೆ ಪ್ರೇಮವೊಂದು ನಗ್ನ. ಇದು ಮಂಜು ಬ್ರದರ್ ಬರೆದಂಥ ಒಂದು ಅಮೂಲ್ಯವಾದ ಬರಹ. ಬರಹ ಬ್ರದರ್, ಇದೇ ರೀತಿ ನಿಮ್ಮ ಬರಹಗಳನ್ನ ಮುಂದುವರಿಸ್ತಾ ಬನ್ನಿ. ಎಲ್ಲ ನಿಮಗೆ ಮುಂದಿನ ದಿನಗಳಲ್ಲಿ ಮತ್ತಷ್ಟು ಒಳ್ಳೆಯದಾಗಲಿ ಅಂತ ಆಶಿಸ್ತಾ ಅವಕಾಶಕ್ಕಾಗಿ ಧನ್ಯವಾದಗಳು.